ಎಲ್ರಿಗೂ ನಮಸ್ಕಾರ. ಎರಡು ಸಾವಿರದ ಇಪ್ಪತ್ತೈದು ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು, ಮಕರ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ನಾಡಿನ ಹೊಸ ವರ್ಷದ ದೊಡ್ಡ ಜಾತ್ರೆ, ದಕ್ಷಿಣ ಭಾರತ ಕುಂಭಮೇಳವೆಂದೇ ಪ್ರಸಿದ್ಧವಾಗಿರ್ತಕ್ಕಂಥ ಶ್ರೀ ಕೊಪ್ಪಳದ ಗವಿಸಿದ್ದೇಶ್ವರ ಅಜ್ಜನ ಜಾತ್ರೆಗೆ ತಮ್ಮೆಲ್ಲರಿಗೂ ವಿಭೂತಿಯ ಸ್ವಾಗತ, ಸುಸ್ವಾಗತ. ವಿಷಯ ಏನಪ್ಪ ಅಂದ್ರೆ, ದಯವಿಟ್ಟು ನಾಡಿನ ಜನತೆಗೆ ನಾನು ಕೈ ಮುಗಿದು ಕೇಳ್ಕೊಂತೀನಿ, ಕುಡಿಬ್ಯಾಡ್ರಿ ಅಂತ ನಾನೇ ಕೇಳಿ, ನಿಮ್ಮ ರೊಕ್ಕ ನಿಮ್ಮ ಇಷ್ಟ. ಆದ್ರೆ ಕುಡ್ದು ದಯವಿಟ್ಟು ಯಾರು ಗಾಡಿ ಓಡಿಸ್ಬೇಡ್ರಿ. ಯಾಕಪ್ಪ ಅಂದ್ರೆ ಇವತ್ತು ನೀವು ಕುಡ್ದು ಗಾಡಿ ಓಡಿಸಿದ್ರಂದ್ರ, ನೀವು ಯಾರಿಗಾರ ಆಕ್ಸಿಡೆಂಟ್ ಮಾಡಿದ್ರಂದ್ರ, ಇವತ್ತು ನಿಮ್ಮ ಜೀವನಕಾರ ಏನಾರ ಆಗಲಿ, ಇಲ್ಲ ಅವ್ರ ಜೀವಕಾರ ಏನಾರ ಆಗಲಿ, ನಿಮ್ಮ ಮನೆ ಪರಿಸ್ಥಿತಿ ಏನಿರ್ತೈತಿ, ಅವ್ರ ಮನೆ ಪರಿಸ್ಥಿತಿ ಏನಿರ್ತೈತಿ, ಅವ್ರವ್ರ ನೋವು ಅವ್ರವ್ರ ಕಷ್ಟ ಯಾರಿಗೆ ಗೊತ್ತಿರಲ್ಲ. ಅಂಥ ಹೊತ್ನ್ಯಾಗ ನೀವು ಗಾಡಿ ಹಾಸಿದ್ರಂದ್ರ, ಅಂಥ ಹೊತ್ನ್ಯಾಗ ನೀವು ಕುಡ್ದು ಗಾಡಿ ಓಡಿಸಿ ಅವ್ರಿಗೆ ಹಾಸಿದ್ರಂದ್ರ ಅವ್ರ ಪರಿಸ್ಥಿತಿ ಏನಿರ್ತೈತಿ ನೋಡ್ರಿ. ಇವತ್ತು ಯಾರ ಪರಿಸ್ಥಿತಿ ಏನೈತೋ ಗೊತ್ತಿಲ್ಲ. ಇವತ್ತು ನಮ್ಮ ಮನೆ ಪರಿಸ್ಥಿತಿ ಹೇಳ್ತೀನಿ. ನಮ್ಮ ಅಪ್ಪರಿಗೆ ಎಪ್ಪತ್ತೈದು ವಯಸ್ಸದವು, ಮನ್ಯಾಗ ಬಿದ್ದು ಕಾಲು ಮುರಿದೈತ್ರಿ, ಆಪರೇಷನ್ ಆಗೈತ್ರಿ. ನನ್ನ ತಾಯಿಗೆ ವಯಸ್ಸಾಗೈತಿ, ಮಂಡೆ ನೋವು, ಮೊಣಕೈ ನೋವು, ಗಂಡ ಹೆಂಡತಿ ಮಕ್ಕಳು ಅಂತಂದಿರೋ ಹೆಂಗೋ ಒಂದು ಜೀವನ ನಡ್ಸಕತ್ತೀವಿ. ಅಂತ ಹೊತ್ನ್ಯಾಗ ಒಬ್ರು ಬಂದು ಬೈಕ್ ಹಾಸ್ತಾರ, ಕುಡ್ದು ಬೈಕ್ ಹಾಸ್ತಾನ. ನನ್ನ ಪರಿಸ್ಥಿತಿ ಹೆಂಗಾಗಿರ್ಬೋದು ಹೇಳ್ರಿ. ದುಡಿಯೋ ಮಗ ಕೈ ಮುರ್ಕೊಂಡು ಮನ್ಯಾಗ ಕುಂತಾನಂದ್ರ ಆ ವಯಸ್ಸಾದ ತಂದೆ ತಾಯಿ ಎಷ್ಟು ನೋವು ಅನುಭವಿಸ್ಬೋದು. ಅವ ಕುಡ್ದು ಗಾಡಿ ಓಡಿಸ್ಯಾನ, ನನಗೆ ಆಸೆನ, ನಾನು ಕಂಪ್ಲೇಂಟ್ ಮಾಡ್ಬೋದಿತ್ತು ಅವನ ಮೇಲೆ. ಯಾಕೆ ಮಾಡಲಿಲ್ಲ ಹೇಳ್ರಿ? ಅವ್ರವ್ವ ಹೇಳ್ತಾಳ, ಯಪ್ಪ ತಮ್ಮ ಕಂಪ್ಲೇಂಟ್ ಮಾಡೋಡು, ಕಂಪ್ಲೇಂಟ್ ಮಾಡಬೇಡ ಯಪ್ಪ, ನಮ್ಮದು ಕಿತ್ತು ತಿನ್ನುವ ಬಡತನ ಐತಿ, ಅದ್ರಾಗ ನನ್ನ ಗಂಡಿಲ್ಲ, ತೀರ್ಕೊಂಡಾನ, ಇಬ್ಬರು ಗಂಡ್ಮಕ್ಳು ಅದಾರ, ಇನ್ನೂ ಮದುವೆ ಆಗಿಲ್ಲ. ನೀ ಕಂಪ್ಲೇಂಟ್ ಮಾಡಿದ್ರಂದ್ರ, ಕೋರ್ಟು ಕಚೇರಿ ಅಂತ ಅಡ್ಡಾಡಿದ್ರಂದ್ರ ನನ್ನ ಮಕ್ಕಳ ಜೀವನ ಹಾಳಾಗೋಕೈತಿ. ನೀನು ನನ್ನ ತಮ್ಮನ ಸಮ ಅದಿದಿ, ನಾನು ನಿಮ್ಮ ಅಕ್ಕ ಇದ್ದಂಗ ಅಂತಾಳ. ಆ ತಾಯಿ ಅನ್ನೋ ಮಾತು ಕೇಳಿ, ಆ ತಾಯಿ ಮಖ ನೋಡಿ ಕಂಪ್ಲೇಂಟ್ ಮಾಡಬಾರ್ದಂತ ಹೇಳಿ ದವಾಖಾನಿಗೆ ಹೋಗಿ ಅಡ್ಮಿಟ್ ಆಗೀವಿ. ಅಡ್ಮಿಟ್ ಆಗಿವಿ, ಮನ್ಯಾಗಿದ್ದ ಫೋನ್ ಬರಾಕತ್ತೈತಿ. ಮನ್ಯಾಗ ನಾನು ಏನಂತ ಹೇಳಿ, ಒಬ್ಬ ಮಗ ಕೈ ಮುರ್ಕಂದನಂದ್ರ ಮನ್ಯಾಗ ಎಷ್ಟು ನೊಂದ್ಕೋಬೋದು ಹೇಳ್ರಿ ಅವರು. ಹೆಂಗೋ ಒಂದು ಮನ್ಯಾಗ ಸುದ್ದಿ ಮುಡಿಸಿ ಏನೋ ಒಂದು ಮ್ಯಾನೇಜ್ ಮಾಡಿದೆ. ಅದಕ್ಕೆ ಅದಕ್ಕೆ ನನಗಾದ ನೋವು, ನನಗಾದ ಸಂಕಟ, ನನಗಾದ ಸಮಸ್ಯೆ ಇನ್ನು ಯಾರಿಗೆ ಆಗ್ಬಾರ್ದ್ರಿ. ಅದಕ್ಕೆ ನಾನು ಕುಡಿಯೋರಿಗೆ ಕೈ ಮುಗಿದು ಒಂದು ಮಾತು ಹೇಳ್ತೀನಿ. ನೀವು ಇವತ್ತು ಕುಡ್ದೀರಿ ಅಂದ್ರೆ, ನಿಶೆ ಆಗಿರಂದ್ರ, ಯಾರು ನಿಮ್ಮ ಫ್ರೆಂಡ್ಸಿಗೆ ಫೋನ್ ಮಾಡಿರಿ, ಕರ್ಕೊಂಡೋಗಿ ನಿಮ್ಮ ಮನೆ ಮುಟ್ಟಿಸ್ತಾರ. ಅದು ನಿಮಗೆ ಮರದಿ ಪ್ರಶ್ನೆ ಅಂದ್ರೆ, ಇಲ್ಲ ಕುಡ್ದು ಒಂದು ಹಾಫ್ ಅನ್ ಅವರು ಒಂದು ತಾಸು ರೆಸ್ಟ್ ಮಾಡಿರಿ, ನಿಶೆ ಎಳ್ದ್ಮೇಲೆ ಹೋಗ್ರಿ. ಸುಮ್ಮನೆ ಕುಡ್ದು ನಿಷೇಧಾಗ ಹೋಗಿ ಇನ್ನೊಬ್ರಿಗೆ ಗಾಡಿ ಹಾಸಿ ಅವ್ರ ಜೀವನನ ಹಾಳು ಮಾಡ್ಬೇಡ್ರಿ ಅಂತ ನಿಮಗೆ ಕೈ ಮುಗಿ ಕೇಳ್ಕೊಂತೀನಿ ನಾನು. ದಯವಿಟ್ಟು ಯಾರು ಕುಡ್ದು ಗಾಡಿ ಓಡಿಸ್ಬೇಡ್ರಿ. ಯಾಕಂದ್ರ ಇವತ್ತು ಯಾರ್ಯಾರ ಮನ್ಯಾಗ ಯಾರ್ಯಾರ ಪರಿಸ್ಥಿತಿ ಹೆಂಗಿರ್ತೈತೇನ, ಅದಕ್ಕೆ ನೀವು ಕುಡ್ದು ಗಾಡಿ ಓಡಿಸ್ಬೇಡ್ರಿ. ಯಾಕಂದ್ರೆ ಇವತ್ತು ಆ ಕುಡ್ದು ಗಾಡಿ ಓಡಿಸಿರ್ತೀರಲ್ಲ, ಆ ಆಕ್ಸಿಡೆಂಟ್ ಆಗಿರ್ತೈತಲ್ಲ, ಆ ವ್ಯಕ್ತಿ ಸುಮ್ಮನೆ ಇರ್ಬೋದು, ಆದ್ರ ಆ ವ್ಯಕ್ತಿ ತಂದೆ ತಾಯಿ ಹೆಂಡತಿ ಮಕ್ಕಳು ಶಾಪ ಮಾತ್ರ ನಿಮ್ಮ ತಟ್ಲಾರ್ದ ಬಿಡಲ್ಲ. ಅದಕ್ಕೆ ನಾನು ಕೈ ಮುಗಿದ್ನಿ ಇದೊಂದು ಸರ್ತಿ, ಯಾವತ್ತಿಗೂ ಕುಡ್ದು ಗಾಡಿ ಓಡಿಸಿ ಇನ್ನೊಬ್ರ ಜೀವನ ಜೊತೆ ಆಟ ಆಡ್ಬೇಡ್ರಿ. ಧನ್ಯವಾದಗಳು.